ಈಗ ಸೋಷಿಯಾಲಜಿ ಎಕ್ಸಾಮ್ ಇದೆ, 20ನೇ ತಾರೀಕು ಸೋಷಿಯಾಲಜಿ ಎಕ್ಸಾಮ್ ಇದೆ. ಈ ಒಂದು ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಕಲ್ತು ಬರೋಣ. ಇಂಪಾರ್ಟೆಂಟ್ ಪ್ರಶ್ನೆ ಕಲಿಯೋದಕ್ಕಿಂತ ಮುಂಚೆ ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal education channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ 5 ಅಂಕದ ಫಿಕ್ಸ್ ಪ್ರಶ್ನೆ, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಈ ಒಂದು ಪ್ರಶ್ನೆನ ಕಲೀಲೇಬೇಕು. ಫಿಕ್ಸ್ ಪ್ರಶ್ನೆ ಒಂದನೇ ಅಧ್ಯಾಯದಲ್ಲಿ ಬರ್ತಕ್ಕಂಥದ್ದು. ಇಲ್ಲಿ ಡಾಕ್ಟರ್ ಬಿ,ಎಸ್ ಗುಹಾ ಅವರು ವರ್ಗೀಕರಿಸಿದ ಜನಾಂಗೀಯ ಸಮೂಹಗಳನ್ನು ವಿವರಿಸಿ, ಚರ್ಚಿಸಿ ಅಂತ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆಯನ್ನ ಸುಲಭವಾಗಿ ಕಲ್ತು ಬಿಡೋಣ. ನಾಡಿರಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ.
ಈಗ ಇಂಟ್ರಡಕ್ಷನ್ ಅಲ್ಲಿ ನೋಡಿದ ಹಾಗೆ ಡಾಕ್ಟರ್ ಬಿ,ಎಸ್ ಗುಹಾ ಅವರು ವರ್ಗೀಕರಿಸಿರತಕ್ಕಂಥ ಜನಾಂಗೀಯ ಸಮೂಹಗಳನ್ನು ವಿವರಿಸಿ, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಫಿಕ್ಸ್ ಪ್ರಶ್ನೆ. ಇಲ್ಲಿ ಉತ್ತರವನ್ನು ನೋಡೋದಾದರೆ ಡಾಕ್ಟರ್ ಬಿ,ಎಸ್ ಗುಹಾರವರು ಭಾರತೀಯ ಜನಸಮೂಹದಲ್ಲಿ 6 ಪ್ರಮುಖ ಜನಾಂಗೀಯ ಸಮೂಹಗಳನ್ನು ಗುರುತಿಸಿದ್ದು, ಇಲ್ಲಿ ನೋಡಿ, ಅವರ ವರ್ಗೀಕರಣವನ್ನು ಅಧಿಕೃತವೆಂದು ಪರಿಗಣಿಸಲಾಗಿದೆ. ಅವುಗಳೆಂದರೆ ನೀಗ್ರಿಟೋ, ಪ್ರೋಟೋ ಆಸ್ಟ್ರಲಾಯ್ಡ್, ಮಂಗೋಲಾಯ್ಡ್, ಮೆಡಿಟರೇನಿಯನ್ನರು, ಪಶ್ಚಿಮ ಬ್ರಾಕಿಸೆಫಾಲರು, ಅದೇ ರೀತಿ ನಾಡ್ರಿಕ್ ಜನಾಂಗ. ಇಷ್ಟನ್ನು ಪೀಠಿಕೆಯಾಗಿ ಬರಿಬೇಕು. ಇಷ್ಟನ್ನು ಸಿಂಪಲ್ ಆಗಿ ಒಂದು ಸ್ಕ್ರೀನ್ಶಾಟ್ ತಗೊಳ್ಳಿ. ನೀಗ್ರಿಟೋ, ಪ್ರೋಟೋ ಆಸ್ಟ್ರಲಾಯ್ಡ್, ಮಂಗೋಲಾಯ್ಡ್, ಮೆಡಿಟರೇನಿಯನ್ನರು, ಪಶ್ಚಿಮ ಬ್ರಾಕಿಸೆಫಾಲರು, ಇನ್ನೊಂದು ನಾಡ್ರಿಕ್ ಜನಾಂಗ. ಈ 6 ಪಾಯಿಂಟನ್ನು ನೀವು ಲಿಟ್ರಲಿ ಬರಿಬೇಕಾಗುತ್ತೆ. ಇದಿಷ್ಟು ಅರ್ಥ ಆಯಿತು. ಇದನ್ನು ಗುರುತಿಸಿದವರು ಯಾರಪ್ಪ ಅಂತಂದರೆ ಡಾಕ್ಟರ್ ಬಿ,ಎಸ್ ಗುಹಾ ಅವರು. ಇದರ ಭಾರತೀಯ ಜನ ಸಮೂಹದಲ್ಲಿ 6 ಪ್ರಮುಖ ಜನಾಂಗೀಯ ಸಮೂಹಗಳು, ಇವರ ವರ್ಗೀಕರಣ ಅಧಿಕೃತವೆಂದು ಪರಿಗಣಿಸಲಾಗಿರ್ತಕ್ಕಂಥದ್ದು. ಇದಿಷ್ಟನ್ನು ನೆನಪಿಟ್ಟುಕೊಂಡ್ರೆ ಇಲ್ಲಿ ಒಂದಂಕ ಸಿಗುತ್ತೆ. ಇದಾಯಿತು. ಈಗ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ನೋಡೋದಾದರೆ ನೀಗ್ರಿಟೋ ಜನಾಂಗದ ಕುರಿತು ಒಂದು ಸ್ವಲ್ಪ ನಾವು ಬರಿಬೇಕಾಗುತ್ತೆ. ಪಾಯಿಂಟ್ಸ್ ಮೇಲೆ ಒಂದಿಷ್ಟು ವಿವರಣೆಯನ್ನು ಬರಿಬೇಕಾಗುತ್ತೆ. ಏನೇನಿದೆ ಅಂತ ನೋಡೋದಾದರೆ ಇಲ್ಲಿ ನೋಡಿ, ನೀಗ್ರಿಟೋ ಜನಾಂಗ ಅಂತಿದೆ. ದಕ್ಷಿಣ ಭಾಗದ ಕಾಡರ್, ದಕ್ಷಿಣ ಭಾಗದಲ್ಲಿ ಕಾಡರ್ ಅನ್ನುವಂಥ ಒಂದು ಪ್ರದೇಶ ಇದೆ. ಇರುಳ ಮತ್ತು ಪಣಿಯನ್ ಹಾಗೂ ಅಂಡಮಾನ್ ದ್ವೀಪಗಳ ಓಂಗೆ ಜಾರ್ವಾ ಬುಡಕಟ್ಟಿನವರಲ್ಲಿ, ಜಾರ್ವಾ ಬುಡಕಟ್ಟಿನವರಲ್ಲಿ ಸ್ಪಷ್ಟವಾದ ನೀಗ್ರಿಟೋ ಲಕ್ಷಣಗಳಿವೆ. ಯಾವ್ಯಾವ ಭಾಗದಲ್ಲಿ ಅಂತಂದರೆ ಇವೆಲ್ಲ ಸ್ವಲ್ಪ ಊರುಗಳ ಹೆಸರು, ಪ್ರದೇಶಗಳ ಹೆಸರು ನೆನ್ಪಿಟ್ಕೊಳ್ಳೋದಿಷ್ಟೇ. ದಕ್ಷಿಣ ಭಾಗದ ಕಾಡರ್, ಇರಳ ಮತ್ತು ಪಣಿಯನ್, ಅಂಡಮಾನ್ ಲಕ್ಷದ್ವೀಪ ಇದೆ. ಆ ದ್ವೀಪಗಳಲ್ಲಿ ಓಂಗೆ ಮತ್ತು ಜಾರ್ವಾ ಎಂಬ ಬುಡಕಟ್ಟು, ಓಂಗೆ ಮತ್ತು ಜಾರ್ವಾ ಎಂಬ ಎರಡು ಬುಡಕಟ್ಟಿದೆ. ಅಲ್ಲಿ ಆ ಬುಡಕಟ್ಟಿನವರಲ್ಲಿ ಸ್ಪಷ್ಟವಾದ ನೀಗ್ರಿಟೋ ಲಕ್ಷಣಗಳಿವೆ. ನೀಗ್ರಿಟೋ ಜನಾಂಗದ ಕೆಲ ಲಕ್ಷಣಗಳನ್ನು ಅಂಗಾಮಿ ನಾಗಾ ಬುಡಕಟ್ಟಿನಲ್ಲಿಯೂ ಸಹ ಕಾಣಬಹುದು. ಮತ್ತು ರಾಜ್ಮಹಲ್ ಪರ್ವತ ಅಂತ ಐತಿ. ಆ ರಾಜ್ಮಹಲ್ ಪರ್ವತದ ಪ್ರದೇಶದಲ್ಲಿ ಬಡಿಗಾ ಬುಡಕಟ್ಟಿನವರಲ್ಲೂ ಸಹ ನೀಗ್ರಿಟೋ ಜನಾಂಗದ ಲಕ್ಷಣಗಳನ್ನು ಕಾಣಬಹುದು. ಕೊಂಕಣ ಪ್ರದೇಶದಲ್ಲಿ ನೀಗ್ರಿಟೋ ಲಕ್ಷಣಗಳನ್ನು ಹೊಂದಿದ ಕೆಲ ಸಮೂಹಗಳು ಕಂಡುಬಂದರು. ಅವರು ಭಾರತಕ್ಕೆ ಅರಬ್ ವ್ಯಾಪಾರಿಗಳೊಂದಿಗೆ ನಂತರ ಬಂದ ವಲಸಿಗರಾಗಿದ್ದಾರೆ. ಇಲ್ಲಿ ನೋಡಬೇಕಾಗಿರೋದು ಯಾವ್ಯಾವುದು ಅಂತಂದರೆ ರಾಜ್ಮಹಲ್ ಪರ್ವತದ ಬಡಿಗ ಬುಡಕಟ್ಟಿನವರಲ್ಲಿ, ಅದೇ ರೀತಿ ಕೊಂಕಣ ಪ್ರದೇಶದಲ್ಲಿ ನೀಗ್ರಿಟೋ ಲಕ್ಷಣ ಕಾಣಬಹುದು. ಮತ್ತು ಭಾರತಕ್ಕೆ ಅರಬ್ ವ್ಯಾಪಾರಿಗಳೊಂದಿಗೆ ಬಂದ ನಂತರ ವಲಸಿಗರಾಗಿದ್ದಾರೆ. ಯಾರು ಅಂತಂದರೆ ಈ ನೀಗ್ರಿಟೋ ಲಕ್ಷಣಗಳನ್ನು ಹೊಂದಿರತಕ್ಕಂಥ ಕೆಲ ಸಮೂಹಗಳು. ಇದಿಷ್ಟನ್ನು ನಾವು ಒಂದು ಪಾಯಿಂಟ್ ಆಯಿತು. ಈಗ ಪ್ರೋಟೋ ಆಸ್ಟ್ರಲಾಯ್ಡ್ ಒಂದು ನೀಗ್ರಿಟೋ ಆಯಿತು. ಈಗ ಪ್ರೋಟೋ ಆಸ್ಟ್ರಲಾಯ್ಡ್ ಸಮೂಹವು ಸಂಖ್ಯಾತ್ಮಕವಾಗಿ ಹೆಚ್ಚು ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಮಧ್ಯ ಭಾರತದ ಬಹಳಷ್ಟು ಬುಡಕಟ್ಟುಗಳು ಈ ಸಮೂಹಕ್ಕೆ ಸೇರುತ್ತವೆ. ಅಂದರೆ ಭಾರತ ಅಂತ ಇಲ್ಲಿ ನೋಡೋದಾದರೆ ಭಾರತದ ಮಧ್ಯಭಾಗದಲ್ಲಿ ಅನೇಕ ಬುಡಕಟ್ಟುಗಳು ಈ ಸಮೂಹಕ್ಕೆ ಸೇರ್ತವೆ. ಇಂಡೋ ಆರ್ಯನ್ನರು ಈ ಜನಸಮೂಹವನ್ನು ದಾಸ, ದಸ್ಯು, ನಿಷಾದ, ಪ್ರೋಟೋ ಆಸ್ಟ್ರಲಾಯ್ಡ್ ಅನ್ನ ದಾಸ, ದಸ್ಯು, ನಿಷಾದ್ ಎಂಬ ಅವಹೇಳನಾ ಪದಗಳಿಂದ ಕರೀತಾ ಇದ್ರು. ಅಂದರೆ ಇವ್ರನ್ನ ಬೈತಾ ಇದ್ರು ಅಷ್ಟೇ. ಅವಹೇಳನಕಾರಿ ಪದ ಅಂತಂದ್ರೆ ಬೈಯೋದು. ಇಷ್ಟನ್ನ ನೆನ್ಪಿಟ್ಕೊಳ್ಳಿ. ಮಂಗೋಲಾಯ್ಡ್ ಜನ ಸಮೂಹದಲ್ಲಿ ಎರಡು ಉಪಪಂಗಡಗಳಿವೆ. ಮಂಗೋಲಾಯ್ಡ್, ಈಗ ನೀಗ್ರಿಟೋ ಆಯಿತು, ಪ್ರೋಟೋ ಆಸ್ಟ್ರಲಾಯ್ಡ್ ಆಯಿತು, ಮಂಗೋಲಾಯ್ಡ್. ಮಂಗೋಲಾಯ್ಡ್ ಸಮೂಹದಲ್ಲಿ ಎರಡು ಉಪಪಂಗಡಗಳಿವೆ, ಪಾಲಿಯೋ ಮಂಗೋಲಾಯ್ಡ್, ಟಿಬೆಟೋ ಮಂಗೋಲಾಯ್ಡ್. ಯಾವುದು? ಪಾಲಿಯೋ ಮಂಗೋಲಾಯ್ಡ್ ಮತ್ತು ಟಿಬೆಟೋ ಮಂಗೋಲಾಯ್ಡ್. ಹಿಮಾಲಯ ಪ್ರಾಂತ ಮತ್ತು ಭಾರತದ ಈಶಾನ್ಯ ಭಾಗದ ಬುಡಕಟ್ಟುಗಳ ಸಮೂಹಗಳು ಮಂಗೋಲಾಯ್ಡ್ ಪ್ರವರ್ಗಕ್ಕೆ ಸೇರುತ್ತವೆ. ಇದಿಷ್ಟನ್ನು ನೆನ್ಪಿಟ್ಕೊಳ್ತೀರಾ. ಇಲ್ಲಿ ಮಂಗೋಲಾಯ್ಡ್ನಲ್ಲಿ ಎರಡು ಸಮೂಹಗಳು ಬರ್ತವೆ, ಒಂದು ಪಾಲಿಯೋ ಮಂಗೋಲಾಯ್ಡ್, ಇನ್ನೊಂದು ಟಿಬೆಟೋ. ವರ್ಡ್ ನೆನ್ಪಿಟ್ಕೊಳ್ಳೋದೇನಪ್ಪ? ಪಾಲಿಯೋ, ಟಿಬೆಟೋ, ಇವೆರಡನ್ನು ನೆನ್ಪಿಟ್ಕೊಳ್ಳಿ. 5 ಅಂಕದ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಹಿಮಾಲಯ ಪ್ರಾಂತ ಮತ್ತು ಭಾರತದ ಈಶಾನ್ಯ ಭಾಗದ ಬುಡಕಟ್ಟು ಸಮೂಹಗಳಾಗಿರ್ತಕ್ಕಂಥ ಮಂಗೋಲಾಯ್ಡ್ ಪ್ರವರ್ಗಕ್ಕೆ ಸೇರುತ್ತವೆ. ಈ ಕೆಲವೊಂದಿಷ್ಟು ರಾಜ್ಯಗಳನ್ನು ನೋಡೋದಾದರೆ ಇಲ್ಲಿ ನೋಡಿ, ಅಸ್ಸಾಂ, ಪಶ್ಚಿಮ ಬಂಗಾಳ, ಮಣಿಪುರ್, ತ್ರಿಪುರಾ ರಾಜ್ಯಗಳಲ್ಲಿ ಬುಡಕಟ್ಟೇತರ ಸಮೂಹಗಳಲ್ಲೂ, ಅಂದರೆ ಬುಡಕಟ್ಟು ಜನರನ್ನು ಹೊರತುಪಡಿಸಿ ಅಲ್ಲಿ ಸಹ ಮಂಗೋಲಾಯ್ಡ್ ಜನಸಮೂಹದ ಒಂದಿಷ್ಟು ಲಕ್ಷಣಗಳನ್ನು ಕಾಣಬಹುದು. ಈಗ ನೆಕ್ಸ್ಟ್ ಇನ್ನೊಂದು ನೋಡೋದಾದರೆ, ನೆಕ್ಸ್ಟ್ ಪಶ್ಚಿಮ ಬ್ರಾಕಿಸೆಫಾಲ್ರು. ಪಶ್ಚಿಮ ಬ್ರಾಕಿಸೆಫಾಲ್ರು ಇಲ್ಲಿ ನೋಡಿ, ಆಲ್ಪನಾಯ್ಡ್, ದಿನಾರಿಕ್, ಅರ್ಮೆನಾಯ್ಡ್. ಆಲ್ಪನಾಯ್ಡ್, ದಿನಾರಿಕ್, ಅರ್ಮೆನಾಯ್ಡ್ ಎಂಬ ಮೂರು ಉಪವಿಭಾಗಗಳು ಉತ್ತರ ಪಶ್ಚಿಮ ಭಾರತದ ಕೆಲ ಸಮೂಹಗಳಲ್ಲಿ. ಆಲ್ಪನಾಯ್ಡ್, ದಿನಾರಿಕ್, ಅರ್ಮೆನಾಯ್ಡ್ ಅಂದರೆ ಮೂರು ಉಪವಿಭಾಗಗಳು. ಎಲ್ಲಿ ಉಪವಿಭಾಗಗಳು ಅಂತಂದರೆ ಪಶ್ಚಿಮ ಬ್ರಾಕಿಸೆಫಾಲ್ರಲ್ಲಿ ಜನಸಮೂಹ, ಇದರಲ್ಲಿ ಮೂರು ಉಪವಿಭಾಗಗಳಿವೆ, ಆಲ್ಪನಾಯ್ಡ್, ದಿನಾರಿಕ್, ಅರ್ಮೆನಾಯ್ಡ್. ದಿನಾರಿಕ್ ಲಕ್ಷಣಗಳು ಕಂಡುಬರುತ್ತವೆ. ಪಾರ್ಸಿ ಜನಸಮೂಹವು ಅರ್ಮೆನಾಯ್ಡ್ ಜನಾಂಗೀಯ ಲಕ್ಷಣಗಳನ್ನು ಹೊಂದಿದ್ದಾರೆ. ಇದಿಷ್ಟಂತೂ ಗೊತ್ತಾಯಿತು. ಈಗ ಮೆಡಿಟರೇನಿಯನ್ನರು ಇಷ್ಟನ್ನು ನೆನ್ಪಿಟ್ಕೊಳ್ಳಿ. ದ್ರಾವಿಡ ಭಾಷೆಗಳು ಮತ್ತು ಸಂಸ್ಕೃತಗಳೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿದ್ದಾರೆ ಮೆಡಿಟರೇನಿಯನ್ನರು. ಇಷ್ಟನ್ನು ನೆನ್ಪಿಟ್ಕೊಳ್ಳಿ. ನಾಡ್ರಿಕ್ ಜನಾಂಗ, ಕೊನೆಯದಾಗಿ ನಾಡ್ರಿಕ್ ಭಾರತಕ್ಕೆ ಆಗಮಿಸಿದ ಪ್ರಮುಖ ಜನಾಂಗೀಯ ಸಮೂಹಗಳಲ್ಲಿ ಕೊನೆಯವರಾಗಿದ್ದರು. ಭಾರತದ ಸಂಸ್ಕೃತ ಸಮಾಜದ ಮೇಲೆ ಅಗಾಧ ಪ್ರಭಾವವನ್ನು ಬೀರಿದ್ದಾರೆ. ಅಂದರೆ ಅವರು ಬರುವುದಕ್ಕಿಂತ ಮುಂಚೆಯೇ ಭಾರತದಲ್ಲಿ ಒಂದು ವಿಶಿಷ್ಟ ಸಂಸ್ಕೃತಿಯ ವಿಕಾಸವಾಗಿತ್ತು. ಆ ಸಂಸ್ಕೃತಿಯನ್ನೇ ಸಿಂಧೂ ಕಣಿವೆ ನಾಗರಿಕತೆ ಎನ್ನುತ್ತೇವೆ. ಇಷ್ಟನ್ನು ಬರೆದ್ರೆ 5 ಅಂಕ ನಿಮಗೆ ಇಲ್ಲಿ ಸಿಗುತ್ತೆ. ಇದೇ ರೀತಿ ನಾನು ಸಿಂಪಲ್ ಆಗಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಇದು 5 ಅಂಕಕ್ಕೆ ಫಿಕ್ಸ್ ಪ್ರಶ್ನೆ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ತರಗತಿಯಲ್ಲಿ ಮತ್ತೊಂದು ಪ್ರಶ್ನೆಯನ್ನು ಕಲಿಯೋಣ. ಧನ್ಯವಾದ ಸ್ನೇಹಿತರೆ.